ಆ, ರಮ್ಯಾ ರಮ್ಯಾ, ಆ ಆಶಾ ಏನೋ ಯಾವುದೋ ಎಕ್ಸಾಮ್ ಕಟ್ಟಬೇಕು, ಎಕ್ಸಾಮ್ ಬರೀಬೇಕು ಅಂತಿದ್ಲಲ್ಲ, ದುಡ್ಡು ಇಸ್ಕೊಂಡು ಹೋದ್ಲಲ್ಲ ಹೋದ ತಿಂಗಳೆಲ್ಲನ, ಎಕ್ಸಾಮ್ ಬರದ್ಲಾ, ಪಾಸ್ ಆದ್ಲಂತ, ಎಲ್ಲಿ ಅವಳು?
ಹಾ, ಬದ್ನೆಕಾಯಿ ಪಾಸ್ ಆಗ್ತಾಳೆ ಪಾಸ್ ಆಗ್ತಾಳೆ. ಹಾ, ಅಲ್ಲ ಎಷ್ಟೋ ಜನ ಎಂತೆಂತಾರೋ ಓದಿ ಎಕ್ಸಾಮ್ ಬರ್ದಿರ್ತಾರೆ, ಅಂತದ್ರಾಗೆ ನಿಮ್ ತಂಗಿ ಯಾವ ಲೆಕ್ಕ? ಇವಳೇನ್ ಅಷ್ಟೊಂದು ಓದೋದು ಇಲ್ಲ ಏನು ಇಲ್ಲ, ಇವಳೇನ್ ಪಾಸ್ ಆಗ್ತಾಳೆ ಎಕ್ಸಾಮ್ನಾಗೆ? ಹಾ, ಇವಳಿಗೆ ಕೆಲಸ ಸಿಗೋದು ಅನುಮಾನ. ಸುಮ್ನೆ ಯಾರಾದ್ರೂ ಒಬ್ಬ ಹುಡುಗನ್ ನೋಡಿ, ಯಾರೋ ಹಳ್ಳಿ ಹುಡುಗನ ಯಾರನ ರೈತರು ಆಗ್ಲೇಳು ನೋಡಿ ಮದ್ವೆ ಮಾಡಿ ಕಳ್ಸೋದ್ ನೋಡ್ಕೊಳ್ರಿ. ಕೆಲ್ಸ ಗಿಲ್ಸ ಅಂತ ಹೋದ್ರೆ ಅಷ್ಟೇನೆ, ಇನ್ನ ಮುದುಕಿ ಆಗತಕ ಇಲ್ಲೇ ಇರ್ಬೇಕಾಗತ್ತೆ ಅವಳು. ಹಾ, ಬರೇ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡೋಗಿ ಎಕ್ಸಾಮ್ ಫೀಸ್ ಕಟ್ತೀನಿ, ಅದು ಇದು ಅದು ಕಟ್ಬೇಕು, ಅದನ್ನ ತರ್ಬೇಕು, ಇದನ್ನ ತರ್ಬೇಕು, ಆ ಬುಕ್ ತರ್ಬೇಕು, ಈ ಬುಕ್ ತರ್ಬೇಕು ಅಂತ ದುಡ್ಡೊಂದು ದಂಡ ಮಾಡ್ತಾಳೆ ಅಷ್ಟೇನೆ. ಹಾ, ನಿಮ್ಮ ಅಮ್ಮಿಗೂ ಬುದ್ಧಿ ಇಲ್ಲ, ಅವಳಿಗೂ ಬುದ್ಧಿ ಇಲ್ಲ, ನಿಮ್ಗಾದ್ರೂ ಬೇಡವಾ? ಹಾ, ನೀವಾದ್ರೂ ಹೇಳಿ ಸುಮ್ನೆ ಎಲ್ಲಾನ ಗಂಡ್ ನೋಡಿ ಮದುವೆ ಮಾಡಿ ಕಳ್ಸೋದ್ ನೋಡ್ರಿ. ಹಾ,
ಎಲ್ಲಿ ಅವಳು? ಹಾಂ,
ಅವಳ ಅಲ್ಲೆಲ್ಲ ಒಳಗಡೆ ಏನೋ ಓದ್ಕೊಂತ ಇರ್ಬೇಕೇನೋ ರೂಮ್ನಾಗೆ, ಕರ್ದು ಕೇಳು. ಹ್ಮ್, ಏನಾಯ್ತು ಅಂತನ.
ಆಶಾ, ಆಶಾ, ಏ ಆಶಾ ಬಾಯ್ಲಿ.
ಏನಣ್ಣ?
ಅಲ್ವೇ, ಅದು ಎಷ್ಟು ಅಂತ ಎಕ್ಸಾಮ್ ಬರೀತ್ಯಾ? ಗೌರ್ಮೆಂಟ್ ಕೆಲಸಕ್ಕೆ ಅಂತೇಳಿ ಅಪ್ಲಿಕೇಶನ್ ಹಾಕಕ್ಕೆ ದುಡ್ಡು ಇಸ್ಕೊಂಡೋಗಿ ದುಡ್ಡು ಖರ್ಚು ಮಾಡ್ತಲೇ ಇದೆಯಾ, ಯಾವುದು ಒಂದು ಬರಲಿಲ್ಲ. ಹಾಂ, ಮೊನ್ನೆ ಯಾವುದೋ ಒಂದು ಎಕ್ಸಾಮ್ ಬರ್ದಲ್ಲ, ಈ ಒಂದು ತಿಂಗಳಿಂದನೋ ಒಂದೂವರೆ ತಿಂಗಳಿಂದೇನೋ, ಏನಾಯ್ತು? ಹಾಂ, ತಿರ್ಗಾ ಏನೋ ಓದ್ತಾ ಇದೀಯಾ?
ಅಣ್ಣ, ಎಸ್ ಡಿ ಎ ಎಕ್ಸಾಮ್ ಬರ್ದಿದ್ದೀನಿ. ಹಾ, ಎಸ್ ಡಿ ಎಲ್ಲಿ ನಾನು ಚೆನ್ನಾಗಿ ಓದಿದ್ದೀನಿ, ಚೆನ್ನಾಗಿ ಬರ್ದಿದ್ದೀನಿ, ನೋಡೋಣ ಪಾಸ್ ಆಗ್ತೀನಿ ಅನ್ನೋ ನಂಬಿಕೆ ಐತೆ. ಈ ಸಲ ನನಗೆ ಯಾವ್ದಾದ್ರೂ ಒಂದು ಪೋಸ್ಟು ಸಿಕ್ಕೇ ಸಿಗುತ್ತೆ. ಹಾ ಹಾ, ಪಾಸ್ ಆದ ತಕ್ಷಣ ಅವರೇ ಲೆಟರ್ ಕಳಿಸ್ತಾರೆ, ನೀವು ಇಂಟರ್ವ್ಯೂ ಬರ್ಬೋದು ಅಂತನ. ಹಾ ಹಾ, ಪಾಸ್ ಆಗ್ತೀಯ ಆಗ್ತೀಯ. ನಾವು ನೋಡ್ತಾ ಇಲ್ವಾ, ಈ ಒಂದ ವರ್ಷದಿಂದ ಬರಿತಲೇ ಇದೆ ಎಕ್ಸಾಮ್ಗಳನ್ನ. ಹಾ, ಒಂದ್ರಲ್ಲಾದ್ರೂ ಬಂತ ಲೆಟ್ರು? ಯಾವ್ದು ಲೆಟ್ರು ಇಲ್ಲ ಗಿಟ್ರು ಇಲ್ಲ. ಸುಮ್ಮನೆ ಈ ಎಕ್ಸಾಮು ಕೆಲಸ ಅದು ಇದು ಅಂತ ಬಿಟ್ಟು ಮದ್ವೆ ಆಗಿ ಸಂಸಾರ ಮಾಡಕ್ ಹೋಗೋದ್ ಕಲ್ತ್ಕ. ಹಾ, ಎಷ್ಟ್ ದಿನ ಅಂತೇಳಿ ಹಿಂಗೆ ಕುಕ್ಕೊಂಡಿರ್ತೀಯ ಆಶಾ? ಹಾ, ಡಿಗ್ರಿನೂ ಮುಗೀತು, ಸುಮ್ನೆ ಕೆಲಸ ಬೀಲ್ಸ ಅಂತೇಳಿ ಬಿಟ್ಬಿಟ್ಟು ನನ್ನಂಗೆ ಸಂಸಾರ ಮಾಡ್ಕೊಂಡಿರು. ಹಾ, ಯಾವ್ದಾದ್ರು ಒಂದು ಗಂಡ ನೋಡಿ ಮದ್ವೆ ಮಾಡ್ತಾರೆ ನಿಮ್ಮ ಅಣ್ಣಯ್ಯ, ಮದ್ವೆ ಆಗಿ ಹೋಗೋದ್ ಕಲ್ತ್ಕ. ಎಷ್ಟ್ ದಿನ ಅಂತೇಳಿ ಹಿಂಗೆ ಇರ್ತೀಯ, ಕೆಲಸ ಅಂತೂ ಸಿಗಲ್ಲ. ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ನೀನ್ ಹಿಂಗಿದ್ರೆ ಹಿಂಗೆ ಇರೋದೇನೆ. ಹಾ, ಸುಮ್ನೆ ಎಕ್ಸಾಮು ಗಿಕ್ಸಾಮು ಅಂತೇಳಿ ಯಾಕೆ ದುಡ್ಡು ದಂಡ ದಂಡ ಮಾಡ್ತೀಯ? ನಾವು ದುಡಿಯೋದು, ನೀನು ಖರ್ಚು ಮಾಡೋದು, ಅದಕ್ಕೆ ಇದಕ್ಕೆ ಅಂತ. ಹಾ, ನಾವು ಎಷ್ಟು ಅಂತ ದುಡಿಯೋಣ, ನಾವೇನೇನು ಆ, ಜಾಸ್ತಿ ಇರೋ ಅಂತಾರ ಸಾವ್ಕಾರರು ಬಿಡಪ್ಪ ಅಂಬಕ್ಕೆ. ಹಾ, ನಿನ್ ಅಣ್ಣಯ್ಯ ತರದೇ ಒಂದ್ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ತರುತ್ತೈತೆ. ನಾವು ಕೂಲಿಗಿಲಿ ಹೋಗೋದು, ಏನು ಕೆಲಸ ಇಲ್ಲ ಏನು ಇಲ್ಲ. ಎಲ್ಲ ನಾ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೆ ದೂರ. ಹ್ಮ್ ಅಯ್ಯೋ ಅತ್ಗೆ, ಹಂಗೆಲ್ಲ ಮಾತಾಡ್ಬೇಡ್ರಿ, ಸುಮ್ಮನೆ ಇರ್ರಿ. ನನಗೆ ನಂಬಿಕೆ ಇದೆ ಈ ಎಕ್ಸಾಮ್ ಅಲ್ಲಿ ಪಾಸ್ ಆಗೇ ಆಗ್ತೀನಿ ಅಂತಾನ. ಒಂದೇ ಸಲ ಯಾರೂ ಪಾಸ್ ಆಗಲ್ಲ ಎಕ್ಸಾಮ್ ಕಟ್ಟಿದವರು. ಹಾ, ಪ್ರಯತ್ನ ಪಟ್ರೇನೆ ಫಲ ಸಿಗೋದು. ಹಾ, ಈ ಸಲ ಖಂಡಿತ ಪಾಸ್ ಆಗ್ತೀನಿ, ನನ್ಗೆ ಯಾವ್ದಾದ್ರು ಕೆಲಸ ಸಿಕ್ಕೇ ಸಿಗುತ್ತೆ, ಗೌರ್ಮೆಂಟ್ ಕೆಲಸ. ಹಾ, ನಾನು ಕೆಲ್ಸಕ್ಕೆ ಹೋದ್ಮೇಲೇನೆ ಮದ್ವೆ ಆಗೋದು. ಅಯ್ಯೋ, ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಕಣೆ ರೀ. ಏಳು ಮಾತು ಕೇಳ್ಕೊಂಡ್ರೆ ಹಿಂಗೆ ಇರ್ಬೇಕಾಗುತ್ತೆ. ವಯಸ್ಸಾದ್ಮೇಲೆ ಯಾರು ಮದ್ವೆ ಆಗಲ್ಲ. ಹಾ, ವಯಸ್ಸಿದ್ದಂಗೆ ಮದ್ವೆ ಆಗ್ಬೇಕು. ಈಗ್ಲೇ ಆಲೇನೆ ಇಪ್ಪತ್ತ ಮೂರು ವರ್ಷನೋ ಏನೋ ಇವಳಿಗೆ, ಇನ್ನ ಇಪ್ಪತ್ತೈದು ದಾಟಿದ್ರೆ ಅಷ್ಟೇನೆ, ಮುದುಕಿ ಆಗೋಗ್ತಾಳೆ. ಅವಾಗ ಯಾರು ಒಪ್ಪದೇ ಇಲ್ಲ ಹುಡುಗರು. ಹಾ, ಕೆಲ್ಸಕ್ಕೆ ಸೇರಿಳು ಅಂದ್ರೆ ಆಮೇಲೆ ಕೆಲಸದಾಗಿರೋ ಗಂಡೇ ಹುಡುಕ್ಬೇಕಾಗುತ್ತೆ. ಹಾ, ಅಂದ್ರೆ ಏನದಕ್ಕೆ ನಿಮ್ಮ ಮಾತಿನ ಅರ್ಥ? ನಾನು ಕೆಲ್ಸಕ್ಕೆ ಸೇರಿದ್ರೆ ಹಾ ಕೆಲಸದಾಗಿರೋ ಹುಡುಗನ ತಂದು ಮದುವೆ ಮಾಡ್ಬೇಕು, ಜಾಸ್ತಿ ಖರ್ಚಾಗುತ್ತೆ ಅಂತನಾ? ನಾನೇನೇನು ಆ ಥರ ಖರ್ಚುನು ಮಾಡಲ್ಲ ಬಿಡ್ರಿ. ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ, ಇಲ್ಲ ಯಾವ್ದಾದ್ರು ದೇವಸ್ಥಾನದಲ್ಲಿ ಮದ್ವೆ ಆದ್ರೆ ಆಯ್ತು ಅಂತ ಹುಡುಗನೇ ನೋಡಿ ಮದ್ವೆ ಆಗ್ತೀನಿ ನಾನು. ಹಾ, ನೀವ್ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತೀರಾ? ನನ್ನ ಕೆಲ್ಸಕ್ಕೆ ಸೇರೋದು ನಿಮ್ಗೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ. ಅಯ್ಯೋ, ನೀನ್ ಕೆಲಸ ಸೇರೋದ್ರಿಂದ ನನ್ಗೇನು ಆಗ್ಬೇಕಾಗಿಲ್ಲಮ್ಮ, ಏನೋ ಕೆಲಸ ಸಿಗಲ್ಲ ಅಂತ ಹೇಳ್ದೆ ಅಷ್ಟೇನೆ. ಕೆಲಸ ಸಿಕ್ರೂನು ಹಾ ಅದು ಯಾವಾಗ್ಲೋ ಏನೋ ಯಾರಿಗ್ ಗೊತ್ತು. ಹಾ, ಇನ್ ಎಷ್ಟ್ ದಿನ ಅಂತ ಹೇಳಿ ಹಿಂಗೆ ಮನೇಲಿ ಕೂತ್ಕೊಂಡಿರ್ತೀಯ? ಎಲ್ಲ ಕೆಲ್ಸಕ್ಕಾದ್ರೂ ಹೋದ್ರೆ ದುಡಿತಾಳೆ ಬಿಡಪ್ಪ ಅನ್ಬೋದು. ಮನೆಗೆ ಕೂತ್ಕೊಂಡು ಓದ್ತೀನಿ ಓದ್ತೀನಿ ಅಂತನ ಆ ಬುಕ್ಸು ಈ ಬುಕ್ಸು ಅಂತ ಹೇಳಿ ಎಲ್ಲ ದುಡ್ಡು ಖರ್ಚಾಗುತ್ತೆ. ನಾವು ದುಡಿಯೋದು, ನೀವು ಓದಕ್ಕೆ ಅದಕ್ಕೆ ಇದಕ್ಕೆ ಫೀಸು ಅಂತ ಹೇಳಿ ಖರ್ಚು ಮಾಡೋದು. ಅತ್ತೆ ನೋಡಿದ್ರೆ ನಮ್ಗೊಂದು ಮೊಬೈಲ್ ತಮಕ್ಕೂ ಬಿಡಲ್ಲ, ಒಂದೇ ಮೊಬೈಲ್ ಸಾಕು ಅಂತ ಹೇಳ್ತಾರೆ. ಹಾ, ಪ್ರಯತ್ನ ಪಡ್ತೀವಿ ಬಿಡ್ರಿ. ಹಾ, ನಿಮ್ಗೆ ಯಾಕೆ ನನ್ ಮದ್ವೆ ಚಿಂತೆ ಅಣ್ಣ? ನಾನಂತೂ ಏನಾನ ಕೆಲ್ಸಕ್ಕೆ ಸೇರ್ಬೇಕು ಅಂತನ ಎಕ್ಸಾಮ್ ಬರ್ದಿದ್ದೀನಿ, ಇದ್ರಲ್ಲಿ ಪಾಸ್ ಆಗಿ ಆಗ್ತೀನಿ. ಅದ್ಗೆನ ಸ್ವಲ್ಪ ಸುಮ್ನಿರಕ್ ಕೇಳ್ರಿ. ಮದ್ವೆ ಗಿದ್ವೆ ಅಂತ ಹೇಳಿ ಇದ್ ಮಾಡಕ್ ಹೋಗ್ಬೇಡ್ರಿ. ಹ್ಞೂ, ಈಗ ಮದ್ವೆ ಬೇಡ ಅಂತೀಯ, ಯಾರನ್ನ ಲವ್ ಮಾಡಿ ಓಡೋಗ್ತೀಯ ಅಷ್ಟೇನೆ. ಹಾ, ಅವಾಗ ಮಾನ ಮರ್ಯಾದೆ ಹೋಗೋದು ಈ ಮನೆದೇನೆ, ನಮ್ದೇನೆ, ನಿಮ್ಮ ಅಣ್ಣ ಇಂದು ನಿಮ್ಮ ಅಮ್ಮ ಇಂದು. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರನ್ನ ಲವ್ ಮಾಡ್ತಿದ್ದೆ ದರ್ಶನ್ ಅದು ಇದು ಅಂತನ. ಹಾ, ಇನ್ನು ಕಾಂಟ್ಯಾಕ್ಟ್ ಅಲ್ಲೇ ಇದ್ದಾನೆ ತಾನೇ? ಅತ್ತಿಗೆ ನಾನೇನ್ ಲವ್ ಮಾಡಿಲ್ಲ, ಸುಮ್ಮನೆ ಇರ್ತೀರಾ? ಅವಾಗೇನೋ ನಿಮ್ಮ ಮಾತು ಕೇಳ್ಕೊಂಡು ಯಾರೋ ಪ್ರಪೋಸ್ ಮಾಡಿದ್ರು ಅಂತ ಹೇಳಿ ಹೇಳಿದಕ್ಕೆ ಅದನ್ನೇ ದೊಡ್ಡ ಇದು ಮಾಡಬೇಡ್ರಿ. ಹಾ, ನಾನು ಯಾವ್ದನು ಲವ್ ಗಿವ್ ಅಂತ ಹೇಳಿ ಹೋಗಿಲ್ಲ. ಹಾ, ನಮ್ಮ ಅಮ್ಮ ಹೇಳ್ದಂಗೆ ನಾನು ಡಿಗ್ರಿ ಮುಗಿಸ್ಕೊಂಡು ಕೆಲ್ಸಕ್ಕೆ ಸೇರ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾ, ನೀನೊಬ್ಳೆ ಅಲ್ಲಮ್ಮ, ಇನ್ನು ನಿನ್ ತಂಗಿ ಇದ್ದಾಳೆ ಉಷಾ, ಅವಳದು ಮದುವೆ ಮಾಡ್ಬೇಕು. ಅವಳಿಗೂ ಇನ್ನೇನು ಡಿಗ್ರಿ ಮುಗಿಯುತ್ತೆ, ಇನ್ನ ನಿನ್ನೊಬ್ ನಿಂದು ಮಾಡ್ಕೊಂಡು ಅವಳು ಮಾಡ್ಬೇಕು. ಎಷ್ಟು ಸಾಲ ಮಾಡ್ಬೇಕೋ ಏನೋ. ಹಾ, ಏನೇ ಏನೇ ರಮ್ಯಾ ಅದು? ನೋಡಮ್ಮ, ಎಷ್ಟ್ ದಿನ ಅಂತೇಳಿ ಮನೆಗಿರ್ತೀಯ, ಮದ್ವೆ ಮಾಡ್ಕೊಂಡು ಹೋಗು ಅಂತ ಹೇಳಿ ಅಣ್ಣ ಹೇಳ್ಕೊಡ್ತಾ ಇದ್ದಾರೆ ಅತ್ತಿಗೆ. ಯಾವ್ದಾದ್ರು ಗಂಡು ನೋಡಿ ಮದ್ವೆ ಮಾಡ್ಕೊಳಿಸ್ರಿ ಅಂತಾನ. ಇವ್ರಿಗೆ ನಾವಿಲ್ಲಿರೋದು ಇಷ್ಟ ಇಲ್ವೇನು? ಹಾ, ನಾವ್ ಯಾವಾಗಾದ್ರೂ ಮದ್ವೆ ಆಗ್ತೀವಿ ನೋಡಮ್ಮ ಇವತ್ತಿಗೇನ. ಯಾಕೆ ರಮ್ಯಾ, ನಿನ್ಗೇನೆ ಕಷ್ಟ? ನನ್ ಮಕ್ಳು ನಮ್ಮ ಮನೆಗಿದ್ರೆ? ಅತ್ತೆ ಕಷ್ಟ ಅಲ್ಲ, ಹೇಳಿದ್ದು ಹೆಣ್ಮಕ್ಳು ಯಾವ ವಯಸ್ಸಿನ ಮದ್ವೆ ಆಗ್ಬೇಕು ಆ ವಯಸ್ಸಿನ ಮದ್ವೆ ಆಗ್ಬೇಕು ಅಂತಾನ. ಇವಳಿಗೆ ಕೆಲ್ಸ ಗಿಲ್ಸ ಏನು ಸಿಗಲ್ಲ, ಸುಮ್ಮನೆ ಎಕ್ಸಾಮ್ ಬರ್ದು ಆ ಫೀಸು ಅದು ಇದು ಅಂತ ಯಾಕೆ ದುಡ್ಡು ವೇಸ್ಟ್ ಮಾಡ್ತೀಯಾ, ಮದ್ವೆ ಆಗಿ ಹೋಗು, ಇಲ್ಲಾಂದ್ರೆ ಎಲ್ಲಾರ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಿದ್ದೆ ಅಷ್ಟೇನೆ. ಮನೇಲೇ ಕುತ್ಕೊಂಡು ಆ ಬುಕ್ಕು ಈ ಬುಕ್ಕು ತರ್ಕೊಂಬಂಡು ಓದ್ತಾ ಇರ್ತಾಳೆ. ಹಾ, ಇದುವರೆಗೂ ಯಾವ್ದೂನು ಪಾಸ್ ಆಗಿದ್ದೀನಿ ಅಂತ ಹೇಳಿ ಯಾವ ಲೆಟ್ರೂನು ಬರ್ಲಿಲ್ಲ, ಏನೂ ಇಲ್ಲ. ಅದಕ್ಕೆ ಹೇಳ್ತಿದ್ದೆ ಅಷ್ಟೇನೆ, ನಾನೇನೇನು ಕೆಟ್ಟದ್ದೇನು ಹೇಳ್ತಾ ಇರ್ಲಿಲ್ಲ.
ಅಮ್ಮ, ರಮ್ಯ ಹೇಳೋದು ಸರಿಯಾಗಿ ಐತೆ. ಸುಮ್ಮನೆ ಯಾಕೆ ಮನೇಲಿ ಕುತ್ಕೊಂಡು ಬುಕ್ಸು ಎಕ್ಸಾಮು ಅಂತ ಹೇಳಿ ದುಡ್ಡು ಯಾಕೆ ಫೀಸ್ ಕಟ್ಟಿ ಅದು ಇದು ವೇಸ್ಟ್ ಮಾಡಬೇಕು? ಕೆಲ್ಸಕ್ಕೆ ಹೋಗ್ಲಿ ಬಿಡು, ಇಲ್ಲಾಂದರೆ ಯಾವುದಾದ್ರೂ ಗಂಡು ನೋಡಿ ಮದುವೆ ಮಾಡೋಕ್ಕಾಗುತ್ತೆ. ಎರಡರಕ್ಕೊಂದು ಮಾಡು ಯಾವುದಾದ್ರೂ ಒಂದ.
ಹೌದು ಮತ್ತೆ. ಏನು ಏನು ಸುನೀಲ, ನೀನು ಇವಳು ಮಾತಾಡ್ದಂಗೆ ಮಾತಾಡ್ತೀಯಲ್ಲೋ, ಸುಮ್ನಿರ್ತೀಯಾ? ಅವಳು ಏನಾನ ಕೆಲ್ಸಕ್ಕೆ ಸೇರ್ಬೇಕು ಅಂತಿದ್ದಾಳೆ, ಕೆಲ್ಸಕ್ಕೆ ಸೇರ್ಲಿ, ಸುಮ್ನಿರು. ಕೆಲ್ಸಕ್ಕೆ ಸೇರಿ ದುಡಿತಾಳೆ ಒಂದ್ ಸ್ವಲ್ಪನ. ಹಾ, ಒಂದ್ ವರ್ಷ ಎರಡ್ ವರ್ಷ ದುಡಿಲಿ ನಮ್ಮ ಮನೆಗಾಗಿ, ಆಮೇಲೆ ಮದುವೆ ಮಾಡೋಣ, ಒಳ್ಳೆ ಹುಡುಗನ್ ನೋಡಿ. ಹಾ, ಹಾ, ಕೆಲಸ ಸಿಗುತ್ತೆ ಸಿಗುತ್ತೆ ಹಂಗಂತ ಹೇಳಿ ಬಾಯ್ ತೆರ್ಕೊಂಡಿರ್ರಿ, ಸಿಗುತ್ತೆ ಕೆಲಸ. ಹಾ, ಕೆಲಸ ಸಿಗಲ್ಲ, ದುಡ್ಡನ್ನು ಕಿತ್ಕೊಂಡು ಹೋಗುತ್ತೆ ಅಷ್ಟೇ. ಇವಳು ಎಕ್ಸಾಮ್ ಫೀಸು, ಆ ಫೀಸು, ಆ ಬುಕ್ಸು, ಈ ಬುಕ್ಸು, ಓಡಾಡೋ ಖರ್ಚು, ಅದು ಇದು ಅಂತ ಹೇಳಿ ದುಡ್ಡು ಕಿತ್ಕೊಂಡು ಹೋಗುತ್ತೆ ಅಷ್ಟೇ. ಇವಳಿಗಂತೂ ಕೆಲಸ ಸಿಗಲ್ಲ ಅತ್ತೆ. ಹಾ.
ಅಕ್ಕ, ಪೋಸ್ಟ್.
ಪೋಸ್ಟಾ? ಏನಪ್ಪ ಅದು?
ಆಶಾ ಅನ್ನೋರ್ದು ಇದೇ ಮನೆ ತಾನೇ?
ಹ್ಞೂ ಕಣಪ್ಪ, ನನ್ನ ಮಗಳೇ ಆಶಾ. ಕುಡಿಲಿ. ನಾನೇ ಅಣ್ಣ ಆಶಾ, ಕೊಡಿ.
ತಗೊಳ್ಳಿ, ನಿಮ್ಗೊಂದು ಪೋಸ್ಟ್ ಬಂದಿದೆ.
ಸರಿ ಅಣ್ಣ, ಆಯ್ತು. ಆಶಾ, ಏನಮ್ಮ ಅದು ಪೋಸ್ಟ್ ಬಂದೈತೆ, ಏನದು? ತೆಗೆದು ನೋಡು, ನೋಡೋಣ. ಆಶಾ, ಏನೇ ಅದು? ಅಮ್ಮ, ನಾನು ಎಕ್ಸಾಮ್ನಾಗೆ ಪಾಸ್ ಆಗಿದ್ದೀನಿ, ನೆಕ್ಸ್ಟ್ ರೌಂಡಿಗೆ ನಾನು ಸೆಲೆಕ್ಟ್ ಆಗಿದ್ದೀನಿ, ಅದ್ರದ್ದೇ ಲೆಟ್ರು. ನೆಕ್ಸ್ಟ್ ರೌಂಡು ಇನ್ನು ಮೂರು ದಿವಸದ ಮೂರು ದಿವಸ ಐತೆ, ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫಿಕೇಶನ್ ಮಾಡ್ತಾರಂತೆ. ಅದೆಲ್ಲ ವೆರಿಫಿಕೇಶನ್ ಎಲ್ಲ ಓಕೆ ಆಗ್ಬಿಟ್ರೆ ನನಗೆ ಕೆಲಸ ಸಿಕ್ಬಿಡುತ್ತಮ್ಮ. ಹಾ, ಹೌದೇನಿ? ನಿಜನಾ? ಅಂತೂ ಇಂತೂ ನೀನು ಈ ಒಂದು ವರ್ಷದಿಂದ ಪುಸ್ತಕ ತಗೊಂಡು ಓದಿ ಬರ್ದಿದ್ಕೂ ಸಾರ್ಥಕ ಆಯ್ತು ನೋಡು. ಹ್ಮ್, ಅದ್ ಯಾವ್ದು ಬೇಕು ಡಾಕ್ಯುಮೆಂಟ್ಸು ಎಲ್ಲನ ರೆಡಿ ಮಾಡಿ ಇಟ್ಕೊಂಡ್ಬಿಡು, ಯಾವತ್ತು ಹೋಗೋದು ಅಂತೇಳಿ ನೋಡ್ಕೊಂಡು ಹೋಗು ನಿಮ್ಮ ಅಣ್ಣನ ಕರ್ಕೊಂಡು ಹಂಗ. ಹಾ, ಎಲ್ಲಿ ಅಂತೆ ಅದೆಲ್ಲನ ವೆರಿಫಿಕೇಶನ್ ಮಾಡೋದು? ಬೆಂಗಳೂರಿಗೆ ಹೋಗ್ಬೇಕಮ್ಮ. ಹಾ, ಅದೆಲ್ಲ ವೆರಿಫಿಕೇಶನ್ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ, ಮಾರ್ಕ್ಸ್ ಕಾರ್ಡು, ಆಮೇಲೆ ಇನ್ಕಮ್ ಸರ್ಟಿಫಿಕೇಟು, ಇನ್ನು ಯಾವ್ಯಾವ ಮಾರ್ಕ್ಸ್ ಕಾರ್ಡ್ ಇದಾವೆ ಎಲ್ಲ ತಗೊಂಡು ಹೋಗ್ಬೇಕಂತೆ. ಹಾ, ಏನಪ್ಪ ಇವಳು ನಿಜವಾಗ್ಲೂ ಎಕ್ಸಾಮ್ ಎಕ್ಸಾಮ್ ಪಾಸ್ ಆದ್ಲಾ? ಏನು ಲೆಟ್ರ್ ಬಂದ್ಬಿಟ್ಟೈತೆ. ನಾನು ಅಂದ್ಕೊಂಡಿದ್ದೆ ಒಂದು ಈ ಇವಳಿಗೆ ಗೌರ್ಮೆಂಟ್ ಕೆಲಸ ಆದ್ರೆ ಇನ್ನು ಹಿಡಿಯೋಕ್ಕಾಗಲ್ಲ, ನಮಗೆ ಮರ್ಯಾದೆ ಇರಲ್ಲ ಇವು ಈ ಮನೆಯಾಗೆ. ಹ್ಞೂ, ಈಗಲೇ ನಮಗೆ ಮರ್ಯಾದೆ ಇಲ್ಲ ನನಗೂ ನನ್ನ ಗಂಡಗೂ. ಇವಳು ಗೌರ್ಮೆಂಟ್ ಕೆಲಸಕ್ಕೆ ಸಿಕ್ಕಿಳು ಅಂದ್ರೆ ಮುಗ್ದೋಯ್ತು. ಹ್ಞೂ, ನಮ್ಮನ್ನ ಕೀಳಾಗಿ ನೋಡ್ತಾಳೆ. ಹ್ಞೂ, ಥೂ, ಹೆಂಗೋ ದೇವ್ರ ದೊಡ್ಡನು ಬಿಡಿ ಆಶಾ. ಹಾ, ನಿನ್ ಪ್ರಯತ್ನಕ್ಕೆ ಫಲ ಕೊಟ್ನಲ್ಲ. ಹ್ಮ್, ಏ, ಸರಿ ಹೋಗಿ ಏನೇನು ಅವನ್ನೆಲ್ಲ ಬೇಕು ಅವನ್ನೆಲ್ಲ ನಾವು ಅಂತ ಕಿಟ್ಕೋ. ಹಾ, ನಿಮ್ಮ ಅಣ್ಣನ ಕರ್ಕೊಂಡು ಹೋಗುವಂತೆ ನೋಡಪ್ಪ. ಆ, ಅವತ್ತು ಇನ್ ಮೂರು ದಿವಸ ಏನೋ ಐತಂತೆ, ಅದೇ ಆತ ತಗೊಂಡು ಹೋಗ್ಬೇಕಂತೆ ಅವಳು. ಅವತ್ತು ನೀನು ಕೆಲ್ಸಕ್ಕೆ ರಜೆ ಹಾಕ್ಬಿಟ್ಟು ಅವಳನ್ನ ಕರ್ಕೊಂಡು ಹೋಗಂಗ ಬೆಂಗಳೂರಿಗೆ. ಹಾ, ಒಬ್ಬಳನ್ನೇ ಕಳ್ಸಕ್ ಆಗಲ್ಲ. ಅಯ್ಯೋ ಅತ್ತೆ, ಅವರು ಕೆಲ್ಸಕ್ಕೆ ಹೋಗ್ದಿದ್ರೆ ಅವ್ರ ಓನರು ಬೈತಾರೆ ಅಗ್ಲಾಗ್ಲ ರಜಾ ಹಾಕಿದ್ರೆ. ಹಾ, ಅವಳೊಬ್ಳೆ ಹೋಗ್ ಬರ್ತಾಳೆ ಬಿಡ್ರಿ, ಏನ್ ಪರವಾಗಿಲ್ಲ. ಏನೇ ರಮ್ಯ ಹಿಂಗ್ ಮಾತಾಡ್ತಾ ಇದ್ಯಾ? ಹೆಣ್ಣು ಹುಡುಗಿ ನಾವು ಒಬ್ಬಳನ್ನೇ ಕಳ್ಸಕ್ಕಾಗತ್ತಾ? ಪಾಪ ಅವಳು ಎಲ್ಲಿ ನೋಡಿದಾಳೋ ಇಲ್ವೋ, ಎಲ್ಲಿ ಹುಡುಕೊಂಡು ಹೋಗ್ತಾಳೆ ಅಡ್ರೆಸ್ ಎಲ್ಲಾನ? ಹಾ, ಅವಳು ಎಂದನು ಬೆಂಗಳೂರಿಗೆ ಹೋದಾಳಲ್ಲ, ಏನೋ ಒಂದ್ಸಲ ಎರಡ್ ಸಲ ಅವ್ರ ಆಂಟಿ ಮನೆಗೆ ಹೋಗಿ ಬಂದವಳೆ ಅಷ್ಟೇನೆ. ಹಾ, ಅದೆಲ್ಲ ಆಫೀಸ್ ಎಲ್ಲ ಎಲ್ಲೆಲ್ಲಿ ಇರ್ತಾವೋ ಏನೋ, ಹುಡಿಕೊಂಡು ಹೋಗ್ಬೇಕು ಅಂದ್ರೆ ಆಗಲ್ಲ. ಅವ್ರ ಅಣ್ಣ ಇನ್ನು ಜೊತೆಗಿದ್ರೆ ಯಾವ್ದು ತೊಂದರೆ ಇರಲ್ಲ. ಅದಕ್ಕೆ ಹೋಗ್ಲಿ ಸುಮ್ಮನಿರು, ಏನು ಒಂದಿನ ರಜಾ ಹಾಕಿದ್ರೆ ಏನಾಗಲ್ಲ. ಓ ಏನೋ ಸುನಿಲ, ಒಂದ್ ದಿವಸ ರಜಾ ಹಾಕುವಂಗ.
ಸರಿ ಆಯ್ತಮ್ಮ, ನಾನಿಲ್ಲೇ ಹೊರಗಡೆ ಹೋಗ್ತೀನಿ.
ಆಯ್ತು ಹೋಗಪ್ಪ. ಸದ್ಯ ಆಶಾ, ಹೆಂಗೋ ನಿನಗೆ ಕೆಲಸ ಸಿಗ್ಲಪ್ಪ. ಆ ದೇವ್ರ ಹತ್ರ ಅರ್ಕೆ ಮಾಡ್ಕೊಂತೀನಿ, ಮೊದಲನೇ ತಿಂಗಳ ಸಂಬಳನ ಹೋಗಿ ದೇವ್ರಿಗೆ ಯಾಕೆ ಬರೋಣ. ಹ್ಮ್, ಏನಾನ ನಿನಗೆ ಎಲ್ಲ ಸರಿಯಾಗಿ ಕೆಲಸ, ಗೌರ್ಮೆಂಟ್ ಕೆಲಸ ಆಗ್ಬಿಟ್ರೆ. ಹೌದಮ್ಮ, ನಮ್ಮತ್ತೆ ಖುಷಿ ನೋಡು. ಯಾವ ಕೆಲಸನೂ ಆಗ್ಬಾರ್ದಪ್ಪ. ಹ್ಮ್, ಕೆಲಸನೇ ಸಿಗ್ಬಾರ್ದು. ಆ ಡಾಕ್ಯುಮೆಂಟ್ಸ್ ಎಲ್ಲ ನಾ ತಪ್ಪು ತಪ್ಪಾಗಿರ್ಬೇಕು. ಹ್ಮ್, ಇವಳು ರಾಂಗ್ ಆಗಿ ಸೆಲೆಕ್ಟ್ ಆಗಿರ್ಬೇಕು, ಹಂಗಾಗ್ಬೇಕು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.